ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 10. ಎರಡು ಕುಟುಂಬಗಳ ಒಪ್ಪಿಗೆಯ ಮೇರೆಗೆ ರಾಜಾರಾಯರೊಂದಿಗೆ ಶ್ಯಾಮಲಾರ ವಿವಾಹವು ನಿಶ್ಚಯವಾಗಿತ್ತು. ಮುಂದಿನ ಒಂದು ತಿಂಗಳಿನಲ್ಲಿಯೇ ಯಾವುದೇ ವಿಜೃಂಭಣೆ ಇಲ್ಲದೆ ರಾಜಾರಾಯರು ಹಾಗೂ ಶ್ಯಾಮಲಾರ ವಿವಾಹವು ಸರಳವಾಗಿ ಜರುಗಿತ್ತು. ಎರಡನೆಯ ಮದುವೆಯಾದ ಕಾರಣ ರಾಜಾರಾಯರು ತಮ್ಮ ನಾಲ್ಕೈದು ಸ್ನೇಹಿತರನ್ನಲ್ಲದೆ ಇತರರಿಗೆ ಆಹ್ವಾನವಿತ್ತಿರಲಿಲ್ಲ. ಕಪ್ಪಗಿರುವ ಮಗಳನ್ನು ಹೇಗೆ ಮದುವೆ ಮಾಡುತ್ತೀಯೋ ಎಂದು ಅಲ್ಲಗಳೆಯುತ್ತಿದ್ದ ಸಂಬಂಧಿಕರು ಮದುವೆಗೆ ಬಂದರೆ ಎರಡನೇ ಮದುವೆ ಎಂದು ಮತ್ತು ಹೀಯಾಳಿಸುತ್ತಾರೆಂದು ಶಾಸ್ತ್ರಿಗಳು ಹತ್ತಿರದ ಕೆಲವು ಸಂಬಂಧಿಕರನ್ನಲ್ಲದೆ ಹೆಚ್ಚಿನವರನ್ನು ಮದುವೆಗೆ ಕರೆಯುವ ಗೋಜಿಗೆ ಹೋಗಲಿಲ್ಲ. ಶ್ಯಾಮಲಾ ಮನೆಗೆ ಬಂದ ಹೊಸತರಲ್ಲಿ ಹೆಚ್ಚಿನ ಸಮಯ ರಾಯರ ಬಳಿಯೇ ಕಳೆಯುತ್ತಿದ್ದರಿಂದ ಕ್ಷಮಾಳಿಗೆ ಶ್ಯಾಮಲಾರ ನಡವಳಿಕೆ ಹಿಡಿಸಲಿಲ್ಲ. ತನ್ನ ಸ್ನೇಹಿತೆಯರು ಆಡಿದ್ದ ಮಾತುಗಳು ನಿಜವಾಗುವುದೇನೋ ಎಂದು ಮನದಲ್ಲಿಯೇ ಭಯಪಡುತ್ತಿದ್ದವಳು ತಾನಾಯಿತು ತನ್ನ ಓದಾಯಿತು ಎಂದು ಸುಮ್ಮನಿದ್ದು ಬಿಡುತ್ತಿದ್ದಳು. ದಿನ ಕಳೆದಂತೆ ರಾಜಾರಾಯರು ಕೆಲಸದಲ್ಲಿ ತಮ್ಮನ್ನು ತಾವು ಹೆಚ್ಚು ತೊಡಗಿಸಿಕೊಳ್ಳುತ್ತಿದ್ದ ಕಾರಣ ಶ್ಯಾಮಲಾ ಕ್ಷಮಾಳ ಜೊತೆಯಾದರು. ಕ್ಷಮಾಳಿಗೆ ಶ್ಯಾಮಲಾರನ್ನು ಕಂಡರೆ ಯಾವುದೇ ದ್ವೇಷವಿರದಿದ್ದರೂ ಗೆಳತಿಯರ ಕಿವಿ ಮಾತುಗಳು ಮನದಲ್ಲಿ ಭಯ ಮೂಡಲು ಕಾರಣವಾಗಿತ್ತು. ಚಿಕ್ಕಮ್ಮನೆಂಬ ಭಯ ಅವಳ ಮನದಲ್ಲಿ ಬೇರೂರುವ ಮುನ್ನವೇ ಶ್ಯಾಮಲಾ ಅದನ್ನು ಅಳಿಸಿ ಹಾಕುವ ಸಂದರ್ಭವು ಒದಗಿ ಬಂದಿತ್ತು. ಅಂದೊಮ್ಮೆ ಶ್ಯಾಮಲಾ ಎಂದಿನಂತೆ ಬಟ್ಟೆ ಒಗೆಯಲು ಹಿತ್ತಲಿಗೆ ತೆರಳಿದ್ದ ಸಂದರ್ಭದಲ್ಲಿ ಚಿಕ್ಕಮ್ಮ ಅಡುಗೆ ಕೋಣೆಯಲ್ಲಿ ಇಲ್ಲದ್ದನ್ನು ಗಮನಿಸಿ ಅಡುಗೆ ಕೋಣೆ ಹೊಕ್ಕ ಕ್ಷಮಾ ಹಾಲು ಬಿಸಿ ಮಾಡಲೆಂದು ಒಲೆ ಹಚ್ಚಲು ಮುಂದಾಗಿ ಕೈ ಸುಟ್ಟುಕೊಂಡು ಅಮ್ಮ ಎಂದು ಕಿಟರನೆ ಕಿರುಚಿಕೊಂಡಳು. ಬಟ್ಟೆಗೆ ಸೋಪು ಹಚ್ಚುತ್ತಿದ್ದ ಶ್ಯಾಮಲಾರಿಗೆ ಕ್ಷಮಾಳ ಧ್ವನಿ ಕೇಳಿ ಗಾಬರಿಯಾಯಿತು. ಕೈ ತೊಳೆದು ಓಡಿ ಬಂದವರು ಕ್ಷಮಾಳ ಪರಿಸ್ಥಿತಿಯನ್ನು ನೋಡಿ ಭಯಗೊಂಡು, ಅಯ್ಯೋ ಏನ್ ಮಾಡ್ಕೊಂಡೆ ಮಗಳೇ? ಆತಂಕದಿಂದ ಸುಟ್ಟ ಗಾಯಕ್ಕೆ ಜೇನುತುಪ್ಪ ಸವರಿ ಅವಳನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ಕಕ್ಕುಲತೆಯಿಂದ ಮುದ್ದಿಸಿದರು. ಎಷ್ಟೋ ದಿನಗಳ ನಂತರ ತಾಯಿಯ ಅಪ್ಪುಗೆ ಪ್ರೀತಿ ಕ್ಷಮಾಳಿಗೆ ದೊರೆತಿತ್ತು. ಚಿಕ್ಕಮ್ಮನನ್ನು ತಬ್ಬಿಕೊಂಡು ಒಂದೇ ಸಮನೆ ಅತ್ತಳು. ಅವಳು ಬಿಕ್ಕಿ ಬಿಕ್ಕಿ ಅಳುವುದನ್ನು ಕಂಡ ಶ್ಯಾಮಲ, ಯಾಕಮ್ಮ ಏನಾಯಿತು? ಯಾಕೆ ಒಲೆ ಹತ್ತಿಸೋದಕ್ಕೆ ಹೋಗಿದ್ದೆ? ಏನ್ ಬೇಕಿತ್ತು? ಪ್ರೀತಿಯಿಂದ ಕ್ಷಮಾಳ ತಲೆ ನೇವರಿಸಿದರು. ಹಾಲು. ಕ್ಷಮಾಳ ಅಳು ಇನ್ನೂ ನಿಂತಿರಲಿಲ್ಲ. ನಾನು ಬೆಳಗ್ಗೆ ಕೊಡೋದಕ್ಕೆ ಅಂತ ಬಂದರೆ ಬೇಡ ಅಂದ್ಯಲ್ಲ, ಅದಕ್ಕೆ ಹಾಗೆ ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಟಿದ್ದೆ. ನನ್ನನ್ನೇ ಕೇಳಿದರೆ ಬಿಸಿ ಮಾಡಿ ಕೊಡ್ತಾ ಇರಲಿಲ್ವಾ? ಕ್ಷಮಾಳ ಮನದಲ್ಲಿ ತನ್ನ ಬಗೆಗೆ ಇದ್ದ ತಿರಸ್ಕಾರದ ಬಗೆಗೆ ತಿಳಿಯದೆ ಕೇಳಿದರು. ಇಷ್ಟೊಂದು ಪ್ರೀತಿಯಿಂದ ನೋಡಿಕೊಳ್ಳುವ ಚಿಕ್ಕಮ್ಮ ತನಗೆ ಸಿಕ್ಕಿದ್ದಕ್ಕಾಗಿ ಕ್ಷಮಾ ಮನದಲ್ಲಿಯೇ ಸಂತೋಷಪಟ್ಟಳು. ಜೊತೆ ಜೊತೆಗೆ ಇಷ್ಟು ದಿನ ಅವರ ಬಗೆಗೆ ಸರಿಯಾಗಿ ತಿಳಿಯದೆ ಅವರನ್ನು ತಿರಸ್ಕಾರ ಭಾವದಿಂದ ನೋಡಿದ್ದಕ್ಕಾಗಿ ತನ್ನನ್ನು ತಾನೇ ಶಪಿಸಿಕೊಂಡಳು. ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಅತ್ತು ಅತ್ತು ಅವಳ ಅಳು ನೆತ್ತಿಗೇರಿತು. ಶ್ಯಾಮಲಾ ಅವಳ ತಲೆಯನ್ನು ತಟ್ಟಿ ನೀರು ಕುಡಿಸಿ ಸಮಾಧಾನಪಡಿಸಿದರು. ಇಷ್ಟು ದಿನ ಶ್ಯಾಮಲಾ ಕ್ಷಮಾಳಿಂದ ಯಾವ ಸ್ಪಂದನೆಗಾಗಿ ಕಾಯುತ್ತಿದ್ದರೋ ಆ ಸುಸಂದರ್ಭ ಒದಗಿ ಬಂದಿತ್ತು. ಅವರ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಮಗಳೇ, ಏನಂತ ಕರೆದೆ? ಮತ್ತೊಮ್ಮೆ ಕರಿ. ಶ್ಯಾಮಲಾ ಆನಂದ ತುಂದಿಲರಾದರು. ಅಮ್ಮ. ಕ್ಷಮಾಳ ಮೃದು ಮಧುರ ಧ್ವನಿ ಶ್ಯಾಮಲಾರ ಕರ್ಣಪಟಲಗಳನ್ನು ತಂಪುಗೆರೆಯಿತು. ಮಗಳೇ ಕ್ಷಮಾ, ನಿನಗೆ ನಿನ್ನ ಅಮ್ಮ ಎಷ್ಟು ನೆನಪಾಗ್ತಾರೆ ಅನ್ನೋದನ್ನು ನಾನು ಬಲ್ಲೆ. ದೇವರ ಬಳಿ ಹೋಗಿರೋ ಅವರನ್ನು ಪುನಃ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ದೇವರು ಅವರ ಬದಲಿಗೆ ನನ್ನನ್ನು ನಿನ್ನ ಬಳಿಗೆ ಕಳಿಸಿರೋದು. ಇನ್ನು ಯಾವುದಕ್ಕೂ ಚಿಂತೆ ಮಾಡಬೇಡ. ನಿನ್ನ ಜೊತೆ ನಾನಿದ್ದೀನಿ. ನಿನ್ನ ತಂದೆ ನಿನ್ನ ಜೊತೆ ಎಷ್ಟು ನಿಷ್ಠುರವಾಗಿ ನಡೆದುಕೊಳ್ತಾರೆ ಅಂತ ಕಳೆದ 3-4 ತಿಂಗಳಿನಿಂದ ನಾನು ನೋಡ್ತಾನೆ ಇದ್ದೀನಿ. ಆದರೆ ಅವರ ವಿರುದ್ಧ ಮಾತನಾಡೋದಕ್ಕೆ ನನಗೆ ಆಗೋದಿಲ್ಲ. ಅವರೇನು ಕೆಟ್ಟವರಲ್ಲ. ಒಂದಲ್ಲ ಒಂದು ದಿನ ಖಂಡಿತ ನಿನ್ನ ಪ್ರೀತಿ ಅವರ ಕಲ್ಲು ಮನಸ್ಸನ್ನು ಕರಗಿಸಿಯೇ ಕರಗಿಸುತ್ತೆ. ಶ್ಯಾಮಲಾ ಅವಳನ್ನು ಎದೆಗಪ್ಪಿ ಮುದ್ದಿಸಿದರು. ತಕ್ಷಣ ತನ್ನ ಹೆತ್ತ ತಾಯಿ ಹೇಳಿದ ಮಾತುಗಳು ಕ್ಷಮಾಳ ಕಿವಿಯಲ್ಲಿ ಪ್ರತಿಧ್ವನಿಸಿದವು. ನಿನ್ನ ಪ್ರೀತಿ ಒಂದಲ್ಲ ಒಂದು ದಿನ ಅಪ್ಪನ ಮನಸ್ಸನ್ನು ಕರಗಿಸಿಯೇ ಕರಗಿಸುತ್ತದೆ. ಅವಳಿಗೆ ಮುಂದೆ ಮಾತು ಬಾರದಾಯಿತು. ಇವಳು ಚಿಕ್ಕಮ್ಮನಲ್ಲ, ನನಗಾಗಿ ಮತ್ತೆ ಹುಟ್ಟಿ ಬಂದಿರುವ ನನ್ನ ಅಮ್ಮ. ಭಾವುಕಳಾದ ಕ್ಷಮ ಶ್ಯಾಮಲಾರ ಹಿಡಿತವನ್ನು ಬಿಗಿಗೊಳಿಸಿದಳು. ಒಂಟಿತನ ಕಾಡುತ್ತಿದ್ದ ಅವಳಿಗೆ ಶ್ಯಾಮಲಾರೆಂಬ ಆಸರೆ ಜೊತೆಯಾಯಿತು. ಶ್ಯಾಮಲಾರನ್ನು ಮದುವೆಯಾಗಿ ಬಂದ ನಂತರ ರಾಜಾರಾಯರು ಕ್ಷಮಾಳ ಬಗೆಗೆ ಅಷ್ಟೇನೂ ಗಮನ ಹರಿಸುತ್ತಿರಲಿಲ್ಲವಾದ್ದರಿಂದ ಅವಳ ಓದಿನ ಬಗ್ಗೆಯೂ ಅಷ್ಟಾಗಿ ಚಿಂತಿಸುತ್ತಿರಲಿಲ್ಲ. ಕ್ಷಮಾ ಹೋಗುತ್ತಿದ್ದದ್ದು ಸರ್ಕಾರಿ ಶಾಲೆಯೇ ಆದ್ದರಿಂದ ಅವಳು ಶಾಲೆಗೆ ಹೋಗುವುದನ್ನು ರಾಯರು ಆಕ್ಷೇಪಿಸಿರಲಿಲ್ಲ. ಮದುವೆಯಾಗಿ ವರುಷ ತುಂಬುವುದರೊಳಗಾಗಿ ಶ್ಯಾಮಲಾ ಗರ್ಭಿಣಿಯಾದರು. ವಂಶೋದ್ಧಾರಕನ ಆಗಮನವನ್ನು ಎದುರು ನೋಡುತ್ತಿದ್ದ ರಾಯರಿಗೆ ಈ ಬಾರಿಯೂ ನಿರಾಸೆಯಾಯಿತು. ಹೆಣ್ಣು ಮಗುವಾಯಿತೆಂದು ಕೆಲವು ದಿನಗಳು ಶ್ಯಾಮಲಾರ ವಿರುದ್ಧ ಹೌಹಾರುತ್ತಿದ್ದವರು ಕ್ರಮೇಣ ತನ್ನ ಕೋಪಕ್ಕೆ ಕಡಿವಾಣ ಹಾಕಿದ್ದರು. ಕ್ಷಮಾಳಂತೆ ರಾಯರ ಎರಡನೇ ಮಗಳಿಗೂ ಯಾವುದೇ ಶಾಸ್ತ್ರಗಳು, ನಾಮಕರಣದಂತಹ ಶುಭ ಕಾರ್ಯಗಳು ಜರುಗಲಿಲ್ಲ. ಒಂದೊಳ್ಳೆಯ ದಿನ ಮಗುವನ್ನು ಕರೆದುಕೊಂಡು ದೇವಾಲಯಕ್ಕೆ ತೆರಳಿದ್ದ ಶ್ಯಾಮಲಾ ಭಗವಂತನ ಸಮ್ಮುಖದಲ್ಲಿ ಮಗುವಿಗೆ ಅಮೃತ ಎಂದು ಹೆಸರಿಟ್ಟರು. ಮೊದಲ ಪತ್ನಿ ಕಾವೇರಿಯಂತೆ ಶ್ಯಾಮಲಾರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲವಾದ್ದರಿಂದ ಮುಂದಿನ ವರುಷ ಕಳೆಯುವುದರೊಳಗಾಗಿ ಶ್ಯಾಮಲಾ ಮತ್ತೊಂದು ಮಗುವಿಗೆ ಜನ್ಮವಿತ್ತಿದ್ದರು. ಈ ಬಾರಿಯೂ ತಮಗೆ ಹೆಣ್ಣೇ ಹುಟ್ಟುವುದೆಂದು ಮೊದಲೇ ನಿಶ್ಚಯಿಸಿಕೊಂಡಿದ್ದ ರಾಯರ ಊಹೆ ಈ ಬಾರಿಯೂ ಸುಳ್ಳಾಗಿ ಅವರ ಸಂತೋಷವನ್ನು ದುಪ್ಪಟ್ಟು ಮಾಡುವಂತೆ ಗಂಡು ಮಗುವಿನ ಜನನವಾಯಿತು. ರಾಯರ ಎಷ್ಟೋ ವರುಷಗಳ ಕನಸು ಕೊನೆಗೂ ನನಸಾಯಿತು. ಮಗ ಹುಟ್ಟಿದ ಸಂಭ್ರಮದಲ್ಲಿದ್ದ ರಾಜಾರಾಯರು ಅಮೃತಾಳ ನಂತರ ಗಂಡು ಮಗು ಹುಟ್ಟಿದ್ದರಿಂದ ಅಮೃತಾಳ ಮೇಲೆ ಅಲ್ಪ ಸ್ವಲ್ಪ ಪ್ರೀತಿ ತೋರಲು ಪ್ರಾರಂಭಿಸಿದ್ದರು. ಆದರೆ ಕ್ಷಮಾಳಿಗೆ ತಂದೆಯ ಪ್ರೀತಿ ಎಂಬುದು ಮರೀಚಿಕೆಯಾಗಿಯೇ ಉಳಿಯಿತು. ಎರಡು ಹೆಣ್ಣು ಮಕ್ಕಳಿಗೆ ಇಲ್ಲದ ಪ್ರೀತಿ ವಾತ್ಸಲ್ಯ ಆಚರಣೆಗಳು ಗಂಡು ಮಗುವಿನ ಪಾಲಾಗಿತ್ತು. ಹುಟ್ಟಿದ 11 ದಿನದಲ್ಲಿ ವಂಶೋದ್ಧಾರಕನ ತೊಟ್ಟಿಲ ಶಾಸ್ತ್ರವು ವಿಜೃಂಭಣೆಯಿಂದ ನಡೆಸಲಾಯಿತು. ಅಂದೇ ನಾಮಕರಣವು ಆಡಂಬರದಿಂದ ಜರುಗಿತು. ವಂಶದ ಉದ್ಧಾರಕ್ಕಾಗಿ ಜನಿಸಿದ ಮಗುವಿಗೆ ದೀಪಕ್ ಎಂದು ಹೆಸರಿಟ್ಟರು. ಬಂದವರಿಗೆಲ್ಲ ಹಬ್ಬದ ಔತಣವನ್ನು ಏರ್ಪಡಿಸಿದ್ದ ರಾಯರ ಧಾರಾಳ ಬುದ್ಧಿ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸಿತ್ತು. ಅಂತೂ ರಾಜಾರಾಯನ ಆಸೆ ನೆರವೇರಿತಲ್ಲ ಎಂದು ಕೆಲವರು ಅವರಿಗೆ ಶುಭ ಕೋರಿದರೆ, ಈಗಲಾದರೂ ಹೆಣ್ಣು ಮಕ್ಕಳನ್ನು ಕೀಳಾಗಿ ನಡೆಸಿಕೊಳ್ಳಬೇಡ ಎಂದು ಮತ್ತು ಕೆಲವರು ಬುದ್ಧಿಮಾತು ಹೇಳಿದರು. ಗಂಡು ಮಗ ಹುಟ್ಟಿದ ಸಂಭ್ರಮದಲ್ಲಿದ್ದ ರಾಯರಿಗೆ ಅವರ ಯಾವ ಮಾತುಗಳು ಕಿವಿಗೆ ಬೀಳಲೇ ಇಲ್ಲ. ಮಕ್ಕಳು ಬೆಳೆಯುತ್ತಿದ್ದಂತೆ ಮನೆಯ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತಾ ಹೋಯಿತು. ಮೊದಲಿನಿಂದಲೂ ಜಿಪುಣತನವನ್ನು ಬೆನ್ನಿಗೆ ಅಂಟಿಸಿಕೊಂಡೇ ಬಂದಿದ್ದ ರಾಜಾರಾಯರು ದುಡಿದ ಹಣವನ್ನೆಲ್ಲ ಮಗನ ವಿದ್ಯಾಭ್ಯಾಸಕ್ಕಾಗಿ ಬ್ಯಾಂಕಿನಲ್ಲಿ ಕೂಡಿಸಿ ಇಡುತ್ತಿದ್ದರೇ ಹೊರತು ಇಬ್ಬರು ಹೆಣ್ಣು ಮಕ್ಕಳ ಭವಿಷ್ಯ ಅವರ ಕಣ್ಣಿಗೆ ಕಾಣುತ್ತಲೇ ಇರಲಿಲ್ಲ. ಕ್ಷಮಾ ಮೊದಲಿನಿಂದಲೂ ಓದಿನಲ್ಲಿ ತುಂಬ ಚುರುಕಾದ ಹುಡುಗಿ. ಪ್ರತಿ ತರಗತಿಯಲ್ಲೂ ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣಳಾಗುತ್ತಿದ್ದವಳು ಪ್ರಾಥಮಿಕ ಹಂತವನ್ನು ದಾಟಿ ಪ್ರೌಢಾವಸ್ಥೆಯನ್ನು ಸುಸೂತ್ರವಾಗಿ ಮುಗಿಸಿದ್ದಳು. 10ನೇ ತರಗತಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡಿದ್ದ ಕ್ಷಮಾಳಿಗೆ ಕಾಲೇಜು ಹೋಗುವ ಮನಸ್ಸಿದ್ದರೂ ಅದನ್ನು ತಂದೆಯ ಬಳಿ ಹೇಳಿಕೊಳ್ಳುವುದು ಹೇಗೆಂದು ತಿಳಿಯಲಿಲ್ಲ. ವಿಷಯ ತಿಳಿದ ಶ್ಯಾಮಲಾ ಮಗಳ ಆಸೆಯನ್ನು ಗಂಡನಿಗೆ ಮುಟ್ಟಿಸಿದರು. ಎಂತ ಮಾರೈತಿ, ನಿನಗೆ ಮಂಡೆ ಸಮ ಇತ್ತೋ ಇಲ್ವೋ? ನಿನ್ನ ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದಿನ ಅವಳನ್ನು ಶಾಲೆಗೆ ಕಳಿಸಿದ್ದೇನೆ. ಇನ್ನು ಮುಂದಕ್ಕೆ ಹಾಗೆ ಆಗ್ಲಿಕ್ಕಿಲ್ಲ. ಅವಳು ಓದಿ ನಮ್ಮನೇನು ಉದ್ಧಾರ ಮಾಡ್ಬೇಕಿಲ್ಲ. ಎಷ್ಟು ಓದಿದ್ರೆ ಎಂತ ಪ್ರಯೋಜನ? ಕೆಲಸ ಸಿಕ್ಕರೆ ಅದರಿಂದ ಬಂದ ಹಣವನ್ನೆಲ್ಲ ಗಂಡನ ಮನೆಗೆ ತಾನೇ ಸುರಿತಾಳೆ. ಆ ಮಹತ್ ಕಾರ್ಯಕ್ಕೆ ಯಾಕೆ ಅವಳಿಗೆ ಓದಿಸ್ಬೇಕು? ಅವಳು ಓದಿದ್ದು ಸಾಕು, ಇನ್ನು ಮುಸುರೆ ತಿಕ್ಕೊಂಡು ಮನೆಯಲ್ಲಿ ಬಿದ್ದಿರಲಿ. ಅವಳು ತುಂಬಾ ಓದಿಕೊಂಡ್ರೆ ಅವಳಿಗೆ ತಕ್ಕನಾದ ಗಂಡು ಹುಡುಕ್ಲಿಕ್ಕೆ ಕಷ್ಟ. ರಾಜಾರಾಯರು ಮಗಳ ವಿಷಯದಲ್ಲಿ ಮತ್ತದೇ ನಿಷ್ಠುರ ಮಾತುಗಳನ್ನಾಡಿದರು. ತಮಗಾಗಿ ಗಂಡು ಮಗು ಹೆತ್ತುಕೊಟ್ಟ ಶ್ಯಾಮಲಾರಿಗೆ ಬೇಸರವಾಗಬಾರದೆಂಬ ಉದ್ದೇಶದಿಂದ 3ನೇ ತರಗತಿಯಲ್ಲಿ ಓದುತ್ತಿದ್ದ ಅಮೃತಾಳಿಗೆ ಮೊದಲಿನಂತೆ ಜರೆಯುವುದಾಗಲಿ ಬೈಯುವುದಾಗಲಿ ಯಾವುದೂ ಇರಲಿಲ್ಲ. ಆದರೆ ತಮ್ಮ ಮೂವರು ಮಕ್ಕಳನ್ನು ಒಂದೇ ರೀತಿ ಕಾಣುತ್ತಿದ್ದ ಶ್ಯಾಮಲಾ ಅಷ್ಟಕ್ಕೆ ಸುಮ್ಮನಿರಲಿಲ್ಲ. ಹೇಗಾದರೂ ಮಾಡಿ ಕ್ಷಮಾಳ ವಿದ್ಯಾಭ್ಯಾಸವನ್ನು ಮುಂದುವರಿಸಲೇಬೇಕು ಎಂದು ಪಣತೊಟ್ಟು ಗಂಡನ ಮನವೊಲಿಸಲು ನಾನಾ ಪ್ರಯತ್ನಗಳನ್ನು ಮಾಡುತ್ತಲೇ ಇದ್ದರು. ಅಂದು ಭಾನುವಾರದ ರಜಾದಿನದಂದು ಮೂವರು ಮಕ್ಕಳು ಸಮುದ್ರದ ತಟದಲ್ಲಿ ಆಡುತ್ತಿದ್ದ ಸಂದರ್ಭದಲ್ಲಿ ಎಷ್ಟೇ ಬೇಡವೆಂದರೂ ದೀಪಕ್ ಮಾತ್ರ ಅಲೆಗಳೊಂದಿಗೆ ಆಡುತ್ತಾ ಬಹಳ ದೂರದವರೆಗೂ ತಲುಪಿದ್ದ. ಇತ್ತ ಮರಳಿನಲ್ಲಿ ಅರಮನೆ ಕಟ್ಟಿ ಆಡುತ್ತಿದ್ದ ಅಕ್ಕ ತಂಗಿಯರಿಬ್ಬರಿಗೂ ತಮ್ಮನ ಮೇಲೆ ಗಮನವೇ ಇರಲಿಲ್ಲ. ಅಕ್ಕ! ಇದ್ದಕ್ಕಿದ್ದಂತೆ ದೂರದಿಂದ ಕೇಳಿಬಂದ ಧ್ವನಿಗೆ ಬೆಚ್ಚಿದ ಅಕ್ಕ ತಂಗಿಯರಿಬ್ಬರು ತಮ್ಮನಿಗಾಗಿ ಹುಡುಕಾಟ ನಡೆಸಿದರು. ಅಲೆಗಳ ಉಬ್ಬರವಿಳಿತಗಳ ನಡುವೆ ಸಿಲುಕಿ ಜೀವನ್ಮರಣ ಹೋರಾಟ ನಡೆಸುತ್ತಿದ್ದ ತಮ್ಮನನ್ನು ಕಂಡೊಡನೆ ಅವರಿಬ್ಬರಿಗೂ ನಡುಕ ಉಂಟಾಯಿತು. ಕ್ಷಮಾ ತಡ ಮಾಡದೆ ಕಷ್ಟಪಟ್ಟು ತಮ್ಮನನ್ನು ಎಳೆದು ದಡಕ್ಕೆ ಕರೆತಂದಿದ್ದಳು. ಉಪ್ಪು ನೀರು ಹೊಟ್ಟೆ ಸೇರಿದ್ದರ ಪರಿಣಾಮ ಅದಾಗಲೇ ಅವನು ಪ್ರಜ್ಞಾಹೀನನಾಗಿದ್ದನು. ಕ್ಷಮಾ ಅವನನ್ನು ಅಂಗಾತ ಮಲಗಿಸಿ ಬಲವಾಗಿ ಅವನ ಹೊಟ್ಟೆಯನ್ನು ಒತ್ತಿ ನೀರನ್ನು ಹೊರತೆಗೆದಿದ್ದಳು. ಸಮುದ್ರದ ತಟದಲ್ಲಿ ವಿಹರಿಸುತ್ತಿದ್ದ ಜನರು ಅದಾಗಲೇ ಇವರ ಸುತ್ತ ಗುಂಪು ಸೇರಿದ್ದರು. ಅಲ್ಲಿಯೇ ಆಡುತ್ತಿದ್ದ ನಂಜುಂಡಯ್ಯನವರ ಮಗ ನವೀನ ರಾಜಾರಾಯರು ಹಾಗೂ ಶ್ಯಾಮಲಾರಿಗೆ ವಿಷಯ ಮುಟ್ಟಿಸಿದನು. ವಿಷಯ ತಿಳಿದು ಗಾಬರಿಗೊಂಡ ರಾಯರಿಗೆ ಜೀವವೇ ಬಾಯಿಗೆ ಬಂದಂತಾಯಿತು. ಅವರಿಗರಿವಿಲ್ಲದೆಯೇ ಕೈಯಲ್ಲಿದ್ದ ಚಹಾ ನೆಲದ ಪಾಲಾಯಿತು. ಲೋಟ ಬಿದ್ದ ಶಬ್ದವನ್ನು ಕೇಳಿ ಅಡುಗೆ ಕೋಣೆಯಿಂದ ಹೊರಬಂದ ಶ್ಯಾಮಲಾರಿಗೂ ನವೀನ ಹೇಳಿದ ವಿಷಯದಿಂದ ಆತಂಕವಾಯಿತು. ಧೃತಿಗೆಟ್ಟ ದಂಪತಿಗಳಿಬ್ಬರು ಮಕ್ಕಳಿದ್ದ ಸ್ಥಳಕ್ಕೆ ಓಡಿ ಬಂದಿದ್ದರು. ಮಗ, ಎಂತಾಯ್ತೋ ನಿನ್ಗೆ? ಸೂಕ್ಷ್ಮ ಜಿನುಪಾದ ಉಸುಕಿನ ರಾಶಿಯ ಮೇಲೆ ಕುಸಿದು ಕುಳಿತ ರಾಯರು ಕ್ಷಮಾಳ ಮಡಿಲಿನಲ್ಲಿ ಮಲಗಿ ಉಸಿರಾಡಲು ಕಷ್ಟಪಡುತ್ತಿದ್ದ ಮಗನನ್ನು ಅವಳ ಕೈಯಿಂದ ಕಸಿದುಕೊಂಡು ಎದೆಗೆ ಆನಿಸಿಕೊಂಡು ಮುದ್ದಾಡಿದರು. ಮಗನ ಪರಿಸ್ಥಿತಿಯನ್ನು ಕಂಡು ಶ್ಯಾಮಲಾರ ಕಣ್ಣುಗಳು ಕೊಳವಾಗಿದ್ದವು. ಅಲ್ಲ ಮಾರೆರೆ, ನಿಮಗೆಂತ ಮಂಡೆ ಸಮ ಇತ್ತೋ ಇಲ್ಲವೋ? ಇಷ್ಟು ಸಣ್ಣ ಮಕ್ಕಳನ್ನು ಹೀಗೆ ಆಡ್ಲಿಕ್ಕೆ ಕಳಿಸ್ತೀರಲ್ಲ. ಇವತ್ತು ಈ ಹೆಣ್ಣು ಇದ್ದದ್ದಕ್ಕೆ ಸರಿ ಹೋಯಿತು, ಇಲ್ಲದಿದ್ರೆ ಇಷ್ಟು ಹೊತ್ತಿಗೆ ಇವ ದೇವರ ಪಾದ ಸೇರಿಕೊಳ್ತಾ ಇದ್ದ. ನೆರೆದಿದ್ದವರೆಲ್ಲರೂ ಕ್ಷಮಾಳನ್ನು ಹೊಗಳುತ್ತಾ ತಮ್ಮನ್ನು ಜರಿಯುವುದನ್ನು ರಾಯರಿಗೆ ಸಹಿಸಲಾಗಲಿಲ್ಲ. ಮನದಲ್ಲಿ ಕೋಪ ಉಕ್ಕುತ್ತಿದ್ದರೂ ಅದನ್ನು ತೋರ್ಪಡಿಸದೆ ಕ್ಷಮಾಳತ್ತ ಒಮ್ಮೆ ಕೆಂಡದಂತಹ ನೋಟ ಬೀರಿದವರು ಸುತ್ತಲೂ ನೆರೆದಿದ್ದವರು ತಮ್ಮನ್ನು ಎಷ್ಟೇ ಮೂದಲಿಸಿದರೂ ಏನೊಂದು ಪ್ರತಿಕ್ರಿಯಿಸದೆ ಮಗನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಧರಧರನೆ ಮನೆಯತ್ತ ಹೆಜ್ಜೆ ಹಾಕಿದರು. ತನ್ನದಲ್ಲದ ತಪ್ಪಿಗೆ ಕ್ಷಮಾ ಮತ್ತೊಮ್ಮೆ ಅಪ್ಪನ ಕೆಂಗಣ್ಣಿಗೆ ಗುರಿಯಾಗುವಳೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.